ಮಾತಾಡಬೇಡ, ಮಾತಾಡಬೇಡ.
ಸೆಟಲ್ ಡೌನ್ ಆಗಿದೆ. ಇವತ್ತು 6:30ಗೆ ಸುಮಾರು 5:30ಗೆ ಜೇವರ್ಗಿ ಬೈಪಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಒಂದು ಬ್ಲ್ಯಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು. ನಮ್ಮ ಸೇವೆದಲ್ಲಿ ಇರೋರು ಒಬ್ಬ ಹಿರಿಯ IAS ಅಧಿಕಾರಿ ಮಹಾಂತೇಶ್ ಬಿಳಗಿ ಅವರು, ಅವ್ರ ಜೊತೆಗೆ ಅವರು ಚಿಕ್ಕಪ್ಪ, ಅವರು ಇಬ್ಬರು ಮಕ್ಕಳು, his own cousin brothers ಅವರು, ಅವ್ರ ಮೂರು ಮಂದಿ ಮತ್ತು ಒಬ್ಬ friend with one driver, five passengers ಇದ್ದರು ಗಾಡಿಯಲ್ಲಿ. ಅವರು ಸಿಂದಗಿ ಕಡೆಯಿಂದ ಬರ್ತಾ ಇದ್ದರು. ಕಲಬುರಗಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ದರು ಅವ್ರ ಫ್ಯಾಮಿಲಿ ಮೆಂಬರ್. ಅಲ್ಲಿ ಒಂದು ಬೈಪಾಸ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟಲ್ಲಿ ಸ್ಥಳದಲ್ಲಿನೇ ಇಬ್ಬರು ಸಾವು ಆಗಿದೆ ಇಬ್ಬರದು. ಅದ ನಂತರ ಮೂರು ಸರ್ವೈವರ್ಸ್ಗೆ ಇಮಿಡಿಯೇಟ್ಲಿ ಕಲಬುರಗಿಗೆ ಶಿಫ್ಟ್ ಆಗಿದೆ. ಇದರಲ್ಲಿ ಮೂರು ಸರ್ವೈವರ್ಸಲ್ಲಿ ಒಬ್ಬರು ತೀರು ಹೋಗಿದ್ದರು, ಶ್ರೀ ಮಹಾಂತೇಶ್ ಬಿಳಗಿ ಸರ್ ಅವರು. ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ. ಇನ್ನೊಬ್ಬರು ಚೆಸ್ಟ್ ಫ್ರ್ಯಾಕ್ಚರ್ ಆಗಿದೆ, ಅವ್ರನ್ನು ಕಾಫಿ ಸೀರಿಯಸ್ ಇದ್ದಾರೆ. ಅವ್ರನ್ನು ಈಗ ICU ಅಲ್ಲಿ ಇದ್ದಾರೆ. We will make all the arrangements for all the police procedures. PM ಸಹ ಮುಗಿಸಿ ಅವ್ರ ಫ್ಯಾಮ್ಲಿಗೆ ವಾಪಸ್ ಕಳಿಸ್ಕೊಡೋದಕ್ಕೆ. We express our deepest condolences. ಇಡೀ ಜಿಲ್ಲಾಡಳಿತದಲ್ಲಿ ಇರೋದು ಎಲ್ಲ ಅಧಿಕಾರಿ ವರ್ಗನವರು, ಇದು ಭಾಳ ಬೇಸರ ತಂದಿರೋದು ವಿಷಯ. ಅವ್ರ ಫ್ಯಾಮ್ಲಿಗೆ ಭಗವಂತರು ಅವ್ರಿಗೆ ಸ್ಟ್ರೆಂತ್ ಕೊಡಲಿ ಅಂತ ಆಶಿಸುತ್ತೇನೆ.
ಆಕ್ಸಿಡೆಂಟ್ ಹೇಗಾಯ್ತು ಮೇಡಮ್? ಹೇಗಾಯ್ತು sir?
We will tell, enquiry ಮುಗಿಲಿ, ಅದಾದ.